I love you, Malleshwaram. I also love Malleshwaram.
ಇದು ಎಂಥ ಲೋಕವಯ್ಯ ಅಂತ ನಾವು ಯೋಚನೆ ಮಾಡುವಾಗ ನಮ್ಗೆಲ್ರಿಗೂ ನೆನಪಾಗೋದು ನಾರದ ವಿಜಯ ಸಿನಿಮಾದಲ್ಲಿ ಸೈಕಲ್ ಹತ್ಕೊಂಡು ವಿಧಾನಸೌಧದ ಮುಂದೆ ಓಡ್ತಾ ಇರುವಂತಹ ನಮ್ಮ ಪ್ರೀತಿಯ ಅನಂತ್ ನಾಗ್ ಸರ್. ಇಲ್ಲಿ ಇದು ಎಂಥ ಲೋಕವಯ್ಯ ಸಿನಿಮಾದಲ್ಲಿ ಕರ್ನಾಟಕ ಹಾಗೂ ಕೇರಳ ಗಡಿ ಭಾಗದ ಸುಂದರವಾದಂತಹ ಸಾಂಸ್ಕೃತಿಕ ವೈಭವವನ್ನ ತೆರೆ ಮೇಲೆ ತರುವಂತಹ ಅದ್ಭುತ ಪ್ರಯತ್ನವನ್ನ ಚಿತ್ರತಂಡ ಮಾಡ್ತಾ ಇದೆ. ಈ ಸಿನಿಮಾದ ವಿಶೇಷತೆ ಅಂತ ಹೇಳಿದ್ರೆ ಅಲ್ಲಿನ ಪ್ರಾದೇಶಿಕ ಭಾಷೆಗಳು ಕನ್ನಡದ ಜೊತೆಗೆ ತುಳು, ಮಲಯಾಳಂ ಆಗಿರಬಹುದು, ಬ್ಯಾರಿ, ಕೊಂಕಣಿ ಎಲ್ಲ ಭಾಷೆಗಳಲ್ಲೂ ಕೂಡ ಸಂಭಾಷಣೆಯನ್ನ ನೀವು ಕೇಳಬಹುದು, ಅಷ್ಟೇ ವಿಜೃಂಭಿಸಬಹುದು ಕೂಡ. ಅದರ ಜೊತೆ ಜೊತೆಗೆ ಸಾಮಾಜಿಕ ವಿಡಂಬನಾತ್ಮಕ ಸಿನಿಮಾ ಒಂದು ಬಂದಾಗ ಖಂಡಿತ ನಮ್ಮ ಕನ್ನಡಿಗರು ಅಷ್ಟೇ ಪ್ರೀತಿಯಿಂದ ಇದನ್ನ ಸ್ವೀಕರಿಸ್ತಾರೆ ಅನ್ನುವಂತಹ ಆಶಯದೊಂದಿಗೆ ಈಗಾಗಲೇ ನಮ್ಮ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ ಅನ್ನ ರಿಲೀಸ್ ಮಾಡಿರೋರು ನಮ್ಮ ಸಿನಿಮಾದ ಪ್ರೆಸೆಂಟರ್ ಕೂಡ ಹೌದು. ನಮ್ಮ ಸಿನಿಮಾ ನೋಡಿ ನಾನು ಈ ಸಿನಿಮಾವನ್ನ ಪ್ರೆಸೆಂಟ್ ಮಾಡಲೇಬೇಕು ಅಂತ ಹೇಳಿ ಪ್ರೀತಿಯಿಂದ ಮುಂದೆ ಬಂದಿದ್ದು ಮಲಯಾಳಂನ ಖ್ಯಾತ ನಿರ್ದೇಶಕರು. ನೀವೆಲ್ಲರೂ the great Indian kitchen ನೋಡಿರ್ತೀರಾ. ಅದರಲ್ಲೂ ವಿಶೇಷವಾಗಿ ನಮ್ಮಂತಹ ಹೆಣ್ಮಕ್ಳಿಗಂತೂ ತುಂಬಾನೇ ಹತ್ರವಾದಂತಹ ಸಿನಿಮಾ ಅದು. ಅದರ ಜೊತೆಗೆ ಕಾದಲ್, ನಮ್ಮ ಕಾದಲ್ the core cinema, Mammootty sir ಹಾಗೂ ಜ್ಯೋತಿಕಾ ಅವರ ಅಭಿನಯದ ಸಿನಿಮಾ. ಈಗಾಗಲೇ ಜಿಯೋ ಬೇಬಿ ಅವರು ನಿರ್ದೇಶಕರು ಮಾಡಿರುವ 4 ಸಿನಿಮಾಗಳಲ್ಲಿ 3 ಸಿನಿಮಾಗಳಿಗೆ ಸ್ಟೇಟ್ ಲೆವೆಲ್ ಅವಾರ್ಡ್ ಅನ್ನ ಪಡೆದಿರೋರು. ಹಾಗಾಗಿ ನಾನು ಪ್ರೆಸೆಂಟ್ ಮಾಡ್ತೀನಿ ಅಂತ ಬಂದಾಗ ಖಂಡಿತ ನಮ್ಮ ಇಡೀ ಚಿತ್ರತಂಡಕ್ಕೆ ಶಕ್ತಿಯಾಗಿ ನಿಂತಿದ್ದಾರೆ ನಮ್ಮ ಪ್ರೆಸೆಂಟರ್. ಅವರಿಗೆ ಈ ಮೂಲಕವಾಗಿಯೇ ನಾವು ಪ್ರೀತಿಯ ಧನ್ಯವಾದಗಳನ್ನ ಕಾರ್ಯಕ್ರಮದ ಮೂಲಕ ಸಮರ್ಪಿಸ್ತಾ ಇದ್ದೀವಿ. ಇದೀಗ ಕಾರ್ಯಕ್ರಮ ಶುರು ಮಾಡಬೇಕು ಅಂದ್ರೆ ನೇರವಾಗಿ ನಮ್ಮ ಟ್ರೈಲರ್ನ ನೀವೆಲ್ಲರೂ ಮತ್ತೊಮ್ಮೆ ನೋಡ್ಬೇಕು ಅನ್ನುವಂತಹ ಆಸೆ. ಮೊದಲಿಗೆ ಇದು ಎಂಥ ಲೋಕವಯ್ಯ ಸಿನಿಮಾದ ಟ್ರೈಲರ್ ನಮ್ಮೆಲ್ಲರಿಗೋಸ್ಕರ.
ಮೂಗು ತುರಿಸ್ಕೊಂಡು ಆಚೆ ಈಚೆ ನೋಡಿಕೊಂಡು.
ತರ ಕಾಣ್ತಾನೆ. ನಾನು ಧೋನಿ. ನನಗೆ ಅಂಜಲ್ ತವಾ ಫ್ರೈ ಅಂದ್ರೆ ತುಂಬಾ ಇಷ್ಟ ಆಯ್ತಾ.
ನಿನ್ನನ್ನು ಹುಟ್ಟಿಸುವ ಬದಲು ಎರಡು ತೆಂಗಿನ ಸಸಿ ನೆಡ್ತಿದ್ರೆ ಫಸಲಾದ್ರೂ ಕೊಡ್ತಿತ್ತದು. ತಗೊಂಡೆ ಅಲ್ಲ, ಸಾಂಬಾರು ಮಾಡು.
ಅಯ್ಯೋ.
ಸೊ ಇದು ಎಂತ ಲೋಕವಯ್ಯ ಟೈಟಲ್ ಆಕ್ಚುಲಿ ಇದು cinema complete shoot complete ಆದ ಮೇಲೆ ಈ ಕಾನ್ಸೆಪ್ಟ್ ಕಂಪ್ಲೀಟ್ ನೋಡುವಾಗ ಇದಕ್ಕೆ before title was different actually. So ಇದು ಕಂಪ್ಲೀಟ್ ಸಿನಿಮಾ ನೋಡುವಾಗ ಇದರಲ್ಲಿ ತುಂಬಾ ಎಲಿಮೆಂಟ್ಸ್ಗಳಿದೆ, ಹಿಡನ್ ಎಲಿಮೆಂಟ್ಸ್ಗಳು ತುಂಬಾ ಇದೆ.
ಸೊ ಇದರಲ್ಲಿ ಎಲ್ಲ ಆಲ್ ಇದು ನೋಡುವಾಗ ಅನಂತ್ ನಾಗ್ ಸರ್ ಇದು ಟಿವಿಯಲ್ಲಿ ಹೋಗ್ತಾ ಇದ್ದು ಈ ನಾರದ ವಿಜಯ ಸಾಂಗ್. ಹಾಗೆ ಸಡನ್ಲಿ ಅದು ಇದೇ ನಮ್ಮ ಆಪ್ಟ್ ಟೈಟಲ್ ಅಂತ ಹೇಳಿ ನಾವು ಡಿಸೈಡ್ ಮಾಡಿದ್ದು. ಹಾಗೆ ಅದು ಸ್ಟೋರಿ.
ಓಕೆ, ಆಗಸ್ಟ್ 9ಕ್ಕೆ ರಿಲೀಸ್ ಆಗ್ತಾ ಇದೆ ಪ್ರಭು.
ಆಗಸ್ಟ್ 9ಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ನನ್ನ ಮೊದಲನೇ cinema, first attempt as a debut director. So help ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಅಲ್ಲಿ ಮಾತ್ರ ಇದು ವಿನ್ ಆಗಬೇಕು. ಯಾಕಂದ್ರೆ ತುಂಬಾ ಎಫರ್ಟ್ ಇದೆ, ತುಂಬಾ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸ್ ಎಲ್ಲ ತುಂಬಾ ಎಫರ್ಟ್ ಇದ್ದ ಸಿನಿಮಾ ಇದು. ನಿಮಗೆ ಕಂಪ್ಲೀಟ್ ಸಿನಿಮಾ ನೋಡುವಾಗ ಗೊತ್ತಾಗುತ್ತೆ, ತುಂಬಾ ವೆರಿ ಶಾರ್ಟ್ ಟೈಮಲ್ಲಿ 26 ಆರ್ಟಿಸ್ಟ್ಗಳು ಆಕ್ಟ್ ಮಾಡಿದ ಒಂದು ಸಿನಿಮಾ ಇದು. ಸೊ ಎಲ್ಲರಿಗೂ ಸಿನಿಮಾ ಮಾಡೋದು ಪ್ರಯತ್ನ ಶೂರ್ ಇರ್ತದೆ, ಬಟ್ ನಾವು ಪ್ಯಾಷನೇಟ್ ಆಗಿ ಸಿನಿಮಾ ಮಾಡಿದ ಕಾರಣ ಒಂದು ಕನ್ನಡದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಏನೋ ಟ್ರೈ ಮಾಡಬೇಕನ್ನೋ ಒಂದು ಇದರಲ್ಲಿ ಒಂದು ಸಿನಿಮಾ ಮಾಡಿದ್ದು. ಸೊ ಪ್ಲೀಸ್ ಸಪೋರ್ಟ್, ಎಲ್ಲರ ಸಪೋರ್ಟ್ ಅನ್ನು ನಮಗೆ ಬೇಕಾಗ್ತದೆ. So yeah.
Thank you, thank you so much sir. Ananth Nag sir, ಇದೀಗ ನಿಮ್ಮ ಮಾತನ್ನ ಕೇಳುವಂತಹ ಸಮಯ.
ಎಲ್ರಿಗೂ ನಮಸ್ಕಾರ. ನಮ್ಮೆಲ್ಲರನ್ನು ಭೇಟಿಯಾಗೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಈ ಅವಕಾಶ ನನಗೆ ಸಿಕ್ಕಿದ್ದು ಒಂದು ನನ್ನ ಸುಮಾರು 50 ವರ್ಷದಿಂದ ಸ್ನೇಹಿತ ಸಂಗಾತಿ ಸದಾಶಿವ ಶೆಣೈ, ಆಮೇಲೆ ನರೇಶ್ ಶೆಣೈ ಅವರು ಕಳೆದ ವರ್ಷ ಅಷ್ಟೇ ನನಗೆ ಪರಿಚಯ ಆಗಿತ್ತು.
ಅವ್ರು ಒಂದು ಸ್ವಲ್ಪ ಕೆಳಗೋಗಕ್ಕೆ ಹೇಳಿ. ಏನು ಮಾಡಿ ನೀವೇನೋ.
ಅವರ ಒಂದು ಇಚ್ಛೆಯ ಮೇರೆಗೆ ನಾನು ಇವತ್ತು ಬಂದೆ. ಅದು ಮಾಧ್ಯಮದವರು ಮಾತ್ರ ಇರ್ತಾರೆ ಅಂತ ಹೇಳಿದ ಮೇಲೆ ಸಂತೋಷ ಆಯಿತು. ಯಾಕಂದರೆ ನಾನು ಮೊದಲಿಂದ ಮಾಧ್ಯಮದವರೇ ಒಂದು ರೀತಿ ನನ್ನ ಕನ್ನಡ ಚಲನಚಿತ್ರರಂಗದಲ್ಲಿ ನನ್ನ ಬೆಳವಣಿಗೆಗೆ ನಾನು ಮೊದಲು ಧನ್ಯವಾದಗಳನ್ನು ಹೇಳಬೇಕಾದ್ರೆ ಎಂದಿನಂತೆ ಕನ್ನಡ ಜನತಾ ಜನಾರ್ದನವರಿಗೆ, ಕನ್ನಡದ ಪ್ರೇಕ್ಷಕರಿಗೆ ಕೊಡುತ್ತಲೇ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಕೊಡುತ್ತಲೇ ಈ ಚಲನಚಿತ್ರರಂಗವನ್ನು ಬೆಳೆಸಿದವರು ಮತ್ತು ನನ್ನನ್ನು ಕೂಡ ಬಹಳ ಬೆಂಬಲಿಸಿ ನಿಂತವರು ಅಂದರೆ ಮಾಧ್ಯಮದವರೇ. ಆವಾಗ ಪತ್ರಿಕಾ ರಂಗ ಬಹಳ ಪವರ್ಫುಲ್ ಇತ್ತು. ಕ್ರಮೇಣ ಏನು ಬದಲಾವಣೆಗಳಾಗಿವೆ ಅದರಂತೆ ಎಲ್ಲ ಆಗುತ್ತಲೇ ಕೂಡ ಯಾವ ಒಂದು ಇವತ್ತಿಗೂ ಕೂಡ ಮಾಧ್ಯಮಗಳು ಇಲ್ಲದೆ ಇದ್ದರೆ, ಅವರ ಬೆಂಬಲ ಇಲ್ಲದೆ ಹೋದರೆ ಚಿತ್ರಗಳು ಯಶಸ್ವಿ ಆಗೋದು ಬಹಳ ಕಷ್ಟ ಅನ್ನೋದನ್ನು ನಾನು ಬಲ್ಲೆ. ಆ ದೃಷ್ಟಿಯಿಂದ ಮಾಧ್ಯಮದವರನ್ನು ಭೇಟಿ ಮಾಡೋದು ಅದಕ್ಕೆ ನಾನು ಬಹಳ ಖುಷಿಯಿಂದ ಸಂತೋಷವಾಗಿ ಬರ್ತೀನಿ ಅಂತ ನಾನು ತಕ್ಷಣ ಒಪ್ಕೊಂಡು ಬಂದಿದ್ದೀನಿ. ಕಳೆದ ವರ್ಷ ಸದಾಶಿವ ಶೆಣೈ ಅವರು ನನಗೆ ಮಂಗಳೂರಿನಲ್ಲಿ ನರೇಶ್ ಅವರ ಪರಿಚಯ ಮಾಡಿದರು. ಇವತ್ತೇ ಅವರ ಹೆಸರು ನೋಡ್ತಾ ಇದ್ದೀನಿ, ಮಂಗಲ್ಪಾಡಿ ನರೇಶ್ ಶೆಣೈ ಅಂತ. ಸೊ ಅಲ್ಲಿ ನೋಡಿದರೆ ಇವರು ನನ್ನ 75 ವರ್ಷ ಮುಗಿಸಿದ ಒಂದು ಸಂದರ್ಭದಲ್ಲಿ ಅಲ್ಲೇನೋ ಒಂದು ಕಾರ್ಯಕ್ರಮಗಳನ್ನು ಏರ್ಪಡಿಸಿದರು ನಮಗೆಲ್ಲ. ನಾನು ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿ ಬೆಳೆದವನು, ಉಡುಪಿ ಎಲ್ಲ ಕಡೆ. ಆದರೂ ಅಲ್ಲಿ ಒಂದು ಈ ಥರದ ಕಾರ್ಯಕ್ರಮಗಳನ್ನು ಮಾಡಿ ಅಲ್ಲಿ ಮುಖ್ಯ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋಗಿ ಎಲ್ಲ ದರ್ಶನ ಮಾಡಿಸಿದವರು ನರೇಶ್ ಅವರು. 3 ದಿವಸ ನಾನು ನನ್ನ ಕುಟುಂಬದವರನ್ನೆಲ್ಲ ನೋಡಿಕೊಂಡು ನಮ್ಮ ಜೊತೆ ಇದ್ದು ಅವರ ಅನೇಕ ಸ್ನೇಹಿತರ ಮನೆಗೆ ಊಟಕ್ಕೆಲ್ಲ ಕರ್ಕೊಂಡೋಗಿ ಎಲ್ಲ ಬಹಳ. ನಾನು ಬರುವಾಗ ನಾನೊಂದು ಫಿಲ್ಮ್ ಮಾಡಿದ್ದೆ ಅಂತ ಮೊದಲ ಸಲ ಪ್ರಸ್ತಾಪ ಮಾಡಿದರು. ಇದು ಎಂಥ ಲೋಕವಯ್ಯ ಅಂತ ಸಿನಿಮಾ ಮಾಡಿದ್ದೆ. ಅರೆ, ಇದು ನಂದೇ ಟೈಟ್ಲ್ ಅಲ್ವಾ ಅಂತ, ಇದು ಎಂಥ ಲೋಕವಯ್ಯ, ನಾನು ಅದೇ ನೀವು ಹೇಳಿದ್ದೆ ನಾರದ ವಿಜಯ ಚಿತ್ರದ ನಾರದ ಹಾಡುವ ಒಂದು ಹಾಡು ಇದು ಎಂಥ ಲೋಕವಯ್ಯ ಅಂತ. ಅದು ಒಂಥರ ಬಹಳ ಒಂದು ಮೈಲಿಗಲ್ಲು ಕನ್ನಡ ಚಲನಚಿತ್ರರಂಗದಲ್ಲಿ. ಯಾಕಂದರೆ ಅದರಲ್ಲಿ ಒಂದು ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರಿಗೂ ಅದರದ್ದು ಒಂದು ಕಡೆ ಪೌರಾಣಿಕ, ಒಂದು ಕಡೆ ಸಾಮಾಜಿಕ, ಆ ರೀತಿಯ ಮಿಕ್ಸನ್ನು ಮಾಡಿದಂಥ ಎಲ್ಲ ಕಾರಣಕರ್ತರು ಯಾರಿದ್ದಾರೆ ಅವರೆಲ್ಲರನ್ನು ಇವತ್ತು ನಾನು ಸ್ಮರಿಸಲೇಬೇಕು. ಅಂಥ ಒಂದು ಚಿತ್ರವನ್ನು ಕೊಟ್ಟಿದ್ದು, ಆ ಹಾಡನ್ನು ಕೂಡ ಉದಯಶಂಕರ್ ಅವರು ಬರೆದಿದ್ದು ಎಷ್ಟೊಂದು ಜನಪ್ರಿಯವಾಗಿತ್ತು ಅಂದರೆ ಅದನ್ನು ಕೂಡ ಸಾಮಾನ್ಯವಾಗಿ ನಾವೆಲ್ಲ ಹಾಡುಗಳನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರೇ ಹಾಡ್ತಿದ್ರು. ಈ ಒಂದು ಹಾಡಿಗೆ ಇದು ನಿರ್ದೇಶಕರು ಮಿತ್ರರು ಎಲ್ಲ ಸಿದ್ಧಲಿಂಗಯ್ಯನವರು ನಿರ್ದೇಶಕರಾಗಿದ್ದರು, ವೀರಸ್ವಾಮಿಯವರು ಮತ್ತು ಅವರ ಸಂಗಡಿಗರು ಅದಕ್ಕೆ ಪ್ರೊಡ್ಯೂಸರ್ ಆಗಿದ್ದರು. ಮತ್ತು ಅಶ್ವಥ್ ಅವರ ಸಂಗೀತ ಇದಕ್ಕೆ, ಅವರು ಹಾಡುಗಾರರು ಅಂತ ಸಂಗೀತಕ್ಕೆ ಭಾಳ ವಿರಳವಾಗಿ ಸಂಗೀತಕಾರನಾಗಿ ಮ್ಯೂಸಿಕ್ ಡೈರೆಕ್ಟರಾಗಿ ಮಾಡ್ತಿದ್ರು. ಅದು ಇಂಥ ಒಂದು ಟ್ಯೂನ್ ಕೊಟ್ಟು ಅದನ್ನು ಎಷ್ಟು ಜನಪ್ರಿಯವಾಯಿತು ಅಂತಂದರೆ ಇವತ್ತಿಗೂ ಅವರು ಹೇಳಿದರು, ನಾವು ಇಡೀ ಹೋಗ್ತಿತ್ತು ಅದು ಇದು ಅಂತ ಇದೇ ಟೈಟ್ಲ್ ನಮ್ಗೆ ಬೇಕು ಅಂತ ಸೀತೇಶ್ ಅವರು ಹೇಳಿದರು. ಆ ಹಿನ್ನೆಲೆಯಲ್ಲಿ ನಾನು ಹೇಳಿದೆ, ನಾನು ಮತ್ತು ಇದು ಎಂಥ ಲೋಕವ, ಇದು ನನ್ನದೇ ಸಿನಿಮಾ, ನಾನು ಯಾಕಿಲ್ಲ ನಿಮ್ಮ ಸಿನಿಮಾದಲ್ಲಿ ಅಂತ. ಯಾಕಂದರೆ ಮಂಗಳೂರಿನಲ್ಲಿ ಇವ್ರಿಗೆ ಇದ್ದ ಜನಬಲ, ಧನಬಲ, ಆಮೇಲೆ ಇವರಿಗಿರುವ ಒಂದು ಹುಮ್ಮಸ್ಸು ಎಲ್ಲ ನೋಡಿದರೆ ಅದು ನಾನು ಮಾಡಿದ್ದೀನಿ. ಆಮೇಲೆ ಈ ಬಿಡುಗಡೆ ಮಾಡೋದಕ್ಕೆ ಈಗಿನ ಸಂದರ್ಭದಲ್ಲಿ ಅವಕಾಶ ಆಗಿಲ್ಲ. ನಾನು ಬರ್ತೀನಿ, ನೀವು ನಿಮ್ಮ ಸಕ್ರಿಯ ಒಂದು ಸಹಕಾರ ಕೊಡಬೇಕು ಅಂತ ನಾನು ನರೇಶ್ ಅವರಲ್ಲಿ ಕೇಳ್ತೀನಿ. ಆ ಮುಹೂರ್ತ ಇವತ್ತು ಬಂದಿದೆ, ಭಾಳ ಸಂತೋಷದಿಂದ ಬಂದಿದ್ದೀನಿ. ತಮ್ಮೆಲ್ಲರ ಬೆಂಬಲದಿಂದ ಈ ಚಿತ್ರ ಯಶಸ್ಸು ಗಳಿಸಲಿ, ಜನಪ್ರಿಯವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ, ಈ ಚಿತ್ರಕ್ಕೆ ಯಶಸ್ಸನ್ನು ಕೊಡಿ ಅಂತ ಭಗವಂತನಲ್ಲೂ ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ನಾನು ಶುಭ ಬಯಸ್ತೀನಿ. ಈ ತಂಡದವರೆಲ್ಲರೂ ತರುಣರಿದ್ದಾರೆ. ಸೀತೇಶ್ ಅವರು ಕೇರಳದಿಂದ ಬಂದಿದ್ದಾರೆ. ಆಮೇಲೆ ಯಾರು ಚಿತ್ರ ನೋಡಿದವರು ಅವರೇ ನಾನು "I must present this film" ಅಂತ ಜಿಯೋ ಬೇಬಿ ಅವರು ಅಂತ ಒಂದು ಇಂಥ ಆಹ್ಲಾದಕರವಾದ ಒಂದು ವಾತಾವರಣದಲ್ಲಿ ಜನರು ಕೂಡ ಎಲ್ಲ ನಮ್ಮ ನಮ್ಮ ಮಹಾಜನತೆ ಕನ್ನಡಿಗರು ಈ ಚಿತ್ರಕ್ಕೆ ಬೆಂಬಲ ಕೊಡಲಿ ಅಂತ ನಾನು ಹೇಳಿ, ತಮ್ಮೆಲ್ಲರನ್ನು ಸಂದರ್ಶಿಸುವುದಕ್ಕೆ ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೀನಿ.
ನಮ್ಮ ಹಾಡು ಬಿಡುಗಡೆ ಮಾಡೋದ್ರ ಜೊತೆಗೆ, ಇಡೀ ಚಿತ್ರತಂಡಕ್ಕೆ ಶುಭ ಹಾರೈಸೋದ್ರ ಜೊತೆಗೆ ನಿಮ್ಮ ಇದು ಎಂಥ ಲೋಕವಯ್ಯ ನೆನಪುಗಳನ್ನ ಕೂಡ ಮೆಲುಕು ಹಾಕಿದ್ರಿ. ಪ್ರೀತಿಯ ಧನ್ಯವಾದಗಳು ಸರ್.